ಕಲ್ಕೇರಿ ಗ್ರಾಮ ಪಂಚಾಯತಿ ಮೆಂಬರ್ ನಾವು. ಏನ್ರಿ ಇದು ಓಟು ಕೆರೆದು ಮಣ್ಣು ಸಾಗಾಣಿಕೆ ಮತ್ತು ಕಿನ್ನಾಳ್ ಗ್ರಾಮದ ಟಿಪ್ಪರ್ಗಳು ಮತ್ತು ಸಾಗಾಣಿಕೆ ಪಂಪಾಪತಿ ಜೈ ಅವ್ರು ಅದಕ್ಕೆ ಸಪೋರ್ಟ್ ಪಟ್ಟು ಅದನ್ನೆಲ್ಲ ಇದು ಮಾಡ್ತಾಯಿದ್ದಾರೆ. ಭಾಳ ದಿವಸ ಅಕ್ರಮಗಾರಿಕೆ ಭಾಳ ನಡಿತೈತಿ. ಯಾರು ನನ್ನ ಕ್ರಮ ತಗೊಂತಿದ್ದಿಲ್ಲ, ಇದುವರೆಗೆ ಯಾರೂ ತಗೊಂಡಿಲ್ಲ. ನಾವು ಇವತ್ತು ಬಂದೀವಿ, ಈಗ ನಾವು ಇದನ್ನು ಹೇಳ್ತಾ ಇದ್ದೀವಿ. ಈ ಗ್ರಾಮದಾಗ ಬಿಡ್ಸೆಟ್ನಾಳ ಗ್ರಾಮದಿಂದ ಬಂದು ನೋಡ್ತೀವಿ, ಯಾವ ಟೈಮ್ದಾಗ ರಾತ್ರಿ ನೈಟ್ ಬಡಿತಾರೆ, ನೈಟ್ ಮಾಡ್ತಾರೆ ಕೆಲಸ ಅಷ್ಟು ನೈಟ್. ನಮ್ಗೆ ಯಾರು ಹೊಡಿತಾರೆ ಅನ್ನೋದು ಏನು ಗೊತ್ತಾಕತ್ತೆ ಸರ್? ನೈಟ್ ಟೈಮ್ನಲ್ಲಿ ನೈಟ್ ಟೈಮ್ದಲ್ಲಿ ಎಲ್ಲ ದೊಡ್ಡ ದೊಡ್ಡವರು ಇರ್ತಾವೆ, ದೊಡ್ಡ ದೊಡ್ಡವರು ಟಿಪ್ಪರ್ಗಳು, ದೊಡ್ಡ ದೊಡ್ಡ ಯಾರ ಇಂಥರ ಇಂಥರ ಅಧಿಕಾರಿಗಳು, ಆಮೇಲೆ ಇವರು ಲೀಡರ್ಸ್ ಇರ್ತಾರೆ, ದೊಡ್ಡ ದೊಡ್ಡ ಲೀಡರ್ಸ್.
ಎಲ್ಲ ಅಧಿಕಾರಿ ಯಾರು? ಅಧಿಕಾರಿ ಸಂಬಂಧಪಟ್ಟ ಅಧಿಕಾರಿ
ಅಧಿಕಾರಿ ಇವ್ರು ಸಲುಕುಮಾರ್ ಅಂತ ಒಬ್ರು ಜೈ ಜೈ ಅದಾರೆ ಈ ಕೆರೆಗೆ ಸಂಬಂಧಪಟ್ಟಾರೆ. ಆಮೇಲೆ ಇನ್ನೊಬ್ರು ಅವ್ರ ಅವ್ರ ಹೆಸರು ಏನೋ ಅದಕ್ಕೆ ಹಿರೇಹಳ್ಳಕ್ಕೆ ಗ್ರಾಮಕ್ಕೆ ಅದನ್ನು ತೆಗೆದಿಟ್ಟಂಥದ್ದು ಎಲ್ಲ ಮಣ್ಣೆಲ್ಲ ನಾಶ ಮಾಡಿಬಿಟ್ರು ಅಷ್ಟು.
ಹಿರೇಹಳ್ಳ ಯೋಜನೆ ಅಧಿಕಾರಿ ಸಾತ್ ಅದಾರ ಅಂತೀರ ಇದಕ್ಕೆ?
ಆ ಹಿರೇಹಳ್ಳಿ ಅಧಿಕಾರಿಗಳು ಸಾಥ್ ಅದಾರ್ರಿ, ಪಂಪಾಪತಿ ಅವರು ಸಾಥ್ ಅದಾರ.
ಹಾಂ ಹಾಂ ರೀ.
ಯಾಕಂದ್ರೆ ಇದು ಅಷ್ಟು ಗಣಿಗಾರಿಕೆ ಏನಿಲ್ಲ, ಎಲ್ಲ ಮುಗಿದೋಗೈತಿ. ಎಲ್ಲಿ ಐತಿ, ಎಲ್ಲಿ ಎಲ್ಲ ಮಣ್ಣೆಲ್ಲ ಹೊಡೆದು ಬಿಟ್ಟಾರ, ಎಲ್ಲ ಕೆರೆ ಎಲ್ಲ ಎಲ್ಲ ದೋಷ ಬಿಟ್ಟಾರ, ಏನು ಉಳ್ದಿಲ್ಲ ಅದ್ರಾಗ.
ಹಾಂ ಹ್ಞೂ ರೀ. ಹ್ಞೂ ಹ್ಞೂ ರೀ. ಈಗ ಏನು ಆಗ್ರಹಿಸ್ತೀರಿ?
ನಾವೇನಿಲ್ಲ, ಅದನ್ನ ಸ್ಟಾಪ್ ಮಾಡಿಸ್ಬೇಕು. ಇನ್ನು ನಮ್ಮ ಕೆರೆಗೆ ಏನಿದ್ರು ಕೆರೆದ ಬಗ್ಗೆ ಕ್ರಮ ತಗೋಬೇಕು. ನಾವು ಸಲುಕುಮಾರ್ ಅವ್ರಿಗೆ ಎರಡು ಸಲ ಮೂರು ಸಲ ಇದನ್ನ ಮಾ ಕೊಟ್ಟಿದ್ದೀವಿ, ಹೇಳಿದ್ದೀವಿ, ಇದನ್ನ ಗಮನಕ್ಕೆ ತಂದೀವಿ. ಆದ್ರೂ ಕೂಡ ಅವ್ರು ಯಾವ ಗಮನಕ್ಕೆ ತಗೋ ಏನು ಮಾಡ್ತಾ ಇಲ್ಲ ಸರ್.
ಐತೆ ಅಂತಂದರು. ಸರ್ ಒಂದು ಸಲ ಆ್ಯಕ್ಷನ್ ಮಾಡ್ಬೇಕು ಸರ್, ಎಲ್ಲ ನೈಟ್ ಹೊಡಿತಾರೆ ಸರ್ ಅಂದರು. ಮಾಡೋಣ ನಿಂತ್ಕಪ್ಪ, ಅದನ್ನೂ ಒಂದು ಮಾಡಿಬಿಡೋಣ ಅಂತಂದೆ.
ಹಾಂ ಹಾಂ
ನೈಟ್ ಹೊಡಿತಿದಾರೆ, ಡೇ ಟೈಮ್ ಬಿಟ್ಬಿಟ್ರ ಅಂತ ಹೇಳಿದ್ರು.
ಹಾಂ ಸರ್.
ಆಯ್ತು ಆಯ್ತು ಮಾಡೋಣ ತಗೊಳ್ರಿ ಅಂದೆ.
ಈ ಸದ್ದು ಎಲ್ಲ ನೀವು ಸ್ಟ್ರಿಕ್ಟಾಗಿ
ಒಂದು ಕೆಲಸ ಮಾಡಿರಿ, ಒಂದು ಕೆಲಸ ಒಂದು ಕೆಲಸ ಮಾಡಿರಿ, ನ್ಯೂಸ್ ಪೇಪರ್ ಬರಂಗೆ ಮಾಡಿರಿ ಅದನ್ನು ಪೇಪರ್ಗಳಾಗ.
ಸರ್ ಸರ್ ಈಗ ಎಲ್ಲ ಪೇಪರ್ನಾಗೂ ಬಂದಿದ್ದು ಐತಿ, ಎಲ್ಲ ಆಗೈತೆ ರೀ ಈಗ.
ಏ ಇಲ್ಲ, ಇನ್ನೂ ಒಂದು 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 ಸಲ ಬರಂಗೆ ಮಾಡಿರಿ. ಅಟ್ಲೀಸ್ಟ್ ಡಿ ಸಿ ಅವ್ರ ಗಮನಕ್ಕೆ ಹೋಗ್ತದೆ, ನಾವು ಹೇಳ್ತೀವಿ. ಅವಾಗ ಎಲ್ಲ ಡಿ ಎಮ್ ಜಿರಿಗೆ ನಮ್ಗೊಂದೇ ಫೋನ್ ಮಾಡ್ತೀರಿ, ಡಿ ಎಮ್ ಜಿರಿಗೆ ಯಾಕೆ ಮಾಡಲ್ಲ ನೀವು? ಈಗ ಹೊಲ್ದಾಗ ಇರೋವರೆಗೆ ಇದಾಗ್ತದೆ
ಈ ಸರ ಡಿ ಎಮ್ ಜಿ ಅವ್ರಿಗೆ ಮಾಡಿದ್ದೀವಿ ಸರ್, ಡಿ ಎಮ್ ಜಿ ಅವರು ನಿಮ್ಗೆ ಹೇಳ್ತಾರೆ sir.
ನೋಡಿರಿ. ಒಂದು ನಿಮಿಷ ಕೇಳು Siddu.
Sir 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 sir
D M G irrigation department, P W D A W, Panchayat Raj A W, police ಇಲಾಖೆ, ತಹಸೀಲ್ದಾರು, ಇವರೆಲ್ಲರಿಗೂ ಸಂಬಂಧಪಡ್ತಾರೆ ಇದಕ್ಕೆ.
sir ಹಾಂ ಹಾಂ ರೀ. ಹಾಂ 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 ರೀ.
ಆಯಿತಾ? Taluk sand and mining and monitoring committee task force ಸಮಿತಿ, ಇವರೆಲ್ಲರೂ ಸದಸ್ಯರು ಇದಕ್ಕೆ, ಇವೆಲ್ಲದಕ್ಕೂ ಸದಸ್ಯರು.
ಹಾಂ ಸರ್. ಹಾಂ ಸರ್ ಹಾಂ ಸರ್.